ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಬಾರಿಗೆ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಆದ ಒಂದನೇ ಬಾರಿಗೆ ಹಿಂದಿನ ಸರ್ಕಾರ ಈಡೇರ್ಸ ಅವ್ರ ಪಾಪದ ಎಲ್ಲ ಒಂದು ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಈಡೇರಿಸೋದಕ್ಕಾಗಿ ಎರಡನೇ ಬಾರಿಗೆ ಈಗ ಮುಷ್ಕರವನ್ನು ಚಾಲು ಮಾಡಿದ್ದಾರೆ. ತದನಂತರ ಈಗ ಎರಡನೇ ಬಾರಿಗೆ ಮೂರನೇ ದಿನ ಕಾಲಿಟ್ಟೈತಿ. ಯಾವ ಸರ್ಕಾರನು ಅಧಿಕಾರಿಗಳು, ಮೇಲಾಧಿಕಾರಿಗಳಾಗಲಿ, ಯಾರೋ ಮಿನಿಸ್ಟರ್ ಆಗಲಿ, ಎಮ್ ಎಲ್ ಎಗಳಾಗಲಿ, ಇನ್ನೂ ಗ್ರಾಮ ಆಡಳಿತ ಆಡಳಿತಗಾರರಿಗೆ ಏನೂ ಸ್ಪಂದನೆಯನ್ನು ಮಾಡಿಲ್ಲ. ಅದಕ್ಕೆ ನಾವು ಕರುನಾಡು ರಕ್ಷಣಾ ವೇದಿಕೆ ವತಿಂತ್ರ ನಮ್ಮ ಬೆಂಬಲವನ್ನು ಸೂಚಿಸ್ತೇವೆ. ಯಾಕಂದ್ರೆ ಗ್ರಾಮ ಆಡಳಿತ ಆಡಳಿತ ಅಧಿಕಾರಿಗಳು ನಮ್ಮ ದೇಶದ ರೈತರು ಸರ್ ಹೆಂಗ ಬೆನ್ನೆಲುಬು ಐತ್ಲ, ನಮ್ಮ ದೇಶದ ರೈತರ ದೇಶಕ್ಕೆ ಹೆಂಗೆ ಬೆನ್ನೆಲುಬು ಐತ್ಲ, ಅದೇ ಥರ ರೈತರಿಗೆ ಈ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಇವರು ಒಂದು ಬೆನ್ನೆಲುಬು ಇದ್ದಂಗೆ. ಅದಕ್ಕೆ ಈ ಒಂದು ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಈ ಸರ್ಕಾರ ಇನ್ನೂ ಇವ್ರದ್ದು ಈಡೇರಿಸಿಲ್ಲ ಅಂದ್ರೆ ಈ ಸರ್ಕಾರ ಇದ್ದು ಏನು ಉಪಯೋಗ ಐತಿ? ಮಾನ್ಯ ಸಿದ್ದರಾಮಯ್ಯ ಅವರೇ, ಮುಖ್ಯಮಂತ್ರಿ ಅವರೇ, ಮಾನ್ಯ ಕೃಷ್ಣ ಬೈರೇಗೌಡರೇ, ಕೃಷಿ ಸಚಿವರೇ, ನೀವು ಸ್ವಲ್ಪ ಎಚ್ಚೆತ್ತುಕೊಳ್ರಿ. ಯಾಕಂದ್ರೆ ಇಂಥವ್ರು ನಮ್ಮ ದೇಶದ ಒಂದು ಗ್ರಾಮ ಮಟ್ಟವನ್ನು ಸುಧಾರಣೆ ಮಾಡುವಂತ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಇಂಥ ನ್ಯಾಯ ಕೊಡ್ಲಿಲ್ಲ ಅಂದ್ರ ನಿಮ್ಮ ಸರ್ಕಾರ ಇದ್ದು ಅಷ್ಟ, ಸತ್ರು ಅಷ್ಟ. ಅದಕ್ಕ ದಯವಿಟ್ಟು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಬೇಡಿಕೊಳ್ಳೋದೇನಂತಂದ್ರ, ಇಂಥ ಅಧಿಕಾರಿಗಳಿಗೆ ಅವರು ಏನು ಇಪ್ಪತ್ತ್ ಮೂರು ಬೇಡಿಕೆಗಳು ಏನದಾವಲ್ಲ, ಪಾಪ ಅವರು ಪ್ರತಿಯೊಂದು ಕೆಲಸವನ್ನು ರಾತ್ರಿ ಹಗಲಿ ಮಾಡ್ತಾರೆ. ಆ ವೋಟಿಂಗ್ ಪೋಲಿಂಗ್ ಇರ್ಲಿ, ಯಾವ್ದೋ ಒಂದು ಇಲೆಕ್ಷನ್ ಬತ್ತಂತಂದ್ರ ಈ ಇಲೆಕ್ಷನ್ ಸಲುವಾಗಿ ಪಾಪ ರಾತ್ರಿ ಹಗಲು ಕೆಲಸ ಮಾಡ್ತಾರ. ಯಾವ್ದೋ ಮನಿ ಬೀಳಲಿ, ಅದು ಮನಿ ಎದುರು ಇವರೇ ಮಾಡ್ಬೇಕು. ಪ್ರತಿ ಒಂದು ಇವರು ಎಲ್ಲ ಒಂದು ಗ್ರಾಮ ಮಟ್ಟದಾಗ ಸುಧಾರಣೆಗ ಒಂದು ಇವರು ದೊಡ್ಡ ಒಂದು ಇದೈತಿ. ಅದ್ರ ಸಲುವಾಗಿ ಇವರಿಗೆ ಇಂಥ ಅಧಿಕಾರಿಗಳಿಗೆ ಸರ್ಕಾರ ಇದನ್ನ ನೋಡಿ ಒಂದು ಇವರು ಅದು ಇಪ್ಪತ್ಮೂರು ಬೇಡಿಕೆಗಳನ್ನು ಈ ಇದನ್ನ ಮಾಡಕ್ಕೆ ಇದನ್ನ ಕೊಡ್ಬೇಕಂತ ಈಡೇರಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ನಮ್ಮ ಕರುನಾಡು ರಕ್ಷಣಾ ವೇದಿಕೆ ಅಂತ ಬೇಡ್ಕೋತು. ಯಾಕಂದ್ರೆ.
ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳು ಎರಡನೇ ಹಂತದ ಹಲವಾರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ರಾಜ್ಯ ವ್ಯಾಪ್ತಿ ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಹೋರಾಟಕ್ಕೆ ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಸಂಪೂರ್ಣವಾದಂಥ ಬೆಂಬಲವನ್ನು ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಮಾನ್ಯ ಸರ್ಕಾರವು ಕೂಡ ಕೂಡಲೇ ಎಚ್ಚೆತ್ತುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಕೂಡಲೇ ಸಕಾರಾತ್ಮಕವಾದಂಥ ಒಂದು ಸಭೆಯನ್ನು ನಡೆಸಿ ಕೂಡಲೇ ನಿರ್ಣಯವನ್ನು ಕೈಗೊಂಡು ಏನು ಇವತ್ತು ರಾಜ್ಯ ವ್ಯಾಪ್ತಿಯೊಳಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ, ಹಲವಾರು ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿ ಈಡೇರಿಸಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಆಗ್ರಹಪಡಿಸ್ತು. ಒಂದು ವೇಳೆ ಇದು ಆಗದೇ ಇದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಗ್ರಾಮ ಆಡಳಿತ ಅಧಿಕಾರಿಗಳ ಪರವಾಗಿ ನಾವು ರಾಜ್ಯ ವ್ಯಾಪ್ತಿ ಕರೆಯನ್ನು ನೀಡಿ ಹೋರಾಟವನ್ನು ಮಾಡಲಾಗುವುದು ಅಂತೇಳಿ ಈ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ ಆಗ್ರಹಪಡಿಸ್ತೇನೆ.
ತಮ್ಮ ಹೆಸರು?
ಮಂಜುನಾಥ್ ಜಲ್ಲಿ ಅಂತೇಳಿ, ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ.
ಮುಷ್ಕರಕ್ಕೆ ಬೆಂಬಲ ಸೂಚಿಸಿದಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪದಾಧಿಕಾರಿಗಳು ಹಾಗೂ ನನ್ನ ಪತ್ರಿಕಾ ಮಾಧ್ಯಮರಿಗೆ ಎಲ್ಲರಿಗೂ ನಾನು ಸ್ವಾಗತ ಕೋರುತ್ತೇನೆ ಹಾಗೂ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಇವತ್ತಿನ ನಮ್ಮ ಈ ಮುಷ್ಕರದ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಎರಡು ಮಾತು ಹೇಳಿ ಮುಗಿಸ್ತೇನೆ. ನಾವು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಈ ಮೊದಲು ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಆ ಮುಷ್ಕರದಲ್ಲಿ ಮಾನ್ಯ ನಮ್ಮ ಗೌರವಾನ್ವಿತ ಕಂದಾಯ ಸಚಿವರು ನಮಗೂ ನಮ್ಮ ಬೇಡಿಕೆಗಳನ್ನು ಪೂರೈಸುತ್ತೇವೆ ಹಲವಾರು ಬಾರಿ ಆಶ್ವಾಸನೆ ಕೊಟ್ಟಿದ್ದರು. ಆ ಆಶ್ವಾಸನೆ ಕೊಟ್ಟರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ನಮ್ಗೆ ಆಗಲಿಲ್ಲ. ಆಗ ಸಕಾರಾತ್ಮಕ ಸ್ಪಂದನೆ ಆಗಲಿಲ್ಲ ಕಾರಣ ನಮ್ಮ ರಾಜ್ಯಾಧ್ಯಕ್ಷರು ಯೋಗೇಶ್ ಸಾಹೇಬರ ಇವರ ನಿರ್ದೇಶನ ಪ್ರಕಾರ ನಾವು ಹತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಿಂದ ಇಡೀ ಕರ್ನಾಟಕ ರಾಜ್ಯ ತುಂಬ ಸಮಸ್ತ ಗ್ರಾಮಾಡಳಿತಗಳು ಮುಷ್ಕರದಲ್ಲಿ ಪಾಲ್ಗೊಂಡು ಮುಷ್ಕರ ಮಾಡ್ತಾ ಇದ್ದೇವೆ. ಮೊದಲನೇದು ಮುಷ್ಕರದ ನಮ್ಮ ಮೊದಲ ಮುಖ್ಯ ಬೇಡಿಕೆ ಏನೆಂದರೆ, ಗ್ರಾಮ ಮಟ್ಟದಲ್ಲಿ ನಮಗೆ ಮೂಲಭೂತ ಸೌಕರ್ಯ ಒದಗಿಸಿರುವುದಿಲ್ಲ. ಒಂದು ಗ್ರಾಮ ಮಟ್ಟದಲ್ಲಿ ಒಂದು ಗ್ರಾಮ ಮಟ್ಟದ ಕಚೇರಿ ಇರುವುದಿಲ್ಲ. ಕಚೇರಿ ಇರದಿದ್ದರೆ ನಾವು ಕೆಲಸ ಮಾಡೋದು ಹೇಗೆ ಅಂತ ನಾವು ತಾವೆಲ್ಲರೂ ಯೋಚಿಸಬೇಕಾದಂಥ ಮಾತು. ಎರಡನೇದು, ದಿನನಿತ್ಯ ಸಾರ್ವಜನಿಕರಿಗೆ ನೂರ ಎಂಟು ಸಮಸ್ಯೆಗಳು ಉದ್ಭವ ಆಗ್ತಾವೆ. ಸ್ಥಳದಲ್ಲಿ ಪರಿಹಾರ ಕೊಡಬೇಕಂದ್ರೆ ಈಗಿನ ತಂತ್ರಜ್ಞಾನದಲ್ಲಿ ಗೂಗಲ್ ಅನ್ನೋದು ಭಾಳ ಇಂಪಾರ್ಟೆಂಟ್ ವಿಷಯ. ಯಾಕಂದರೆ ಎಲ್ಲರಲ್ಲಿ ನಮಗೆ ಲ್ಯಾಪ್ಟಾಪ್ ಅವಶ್ಯಕತೆ ಇರೋದ್ರಿಂದ ದಿನನಿತ್ಯ ಸಾರ್ವಜನಿಕರಿಗೆ ಅವರು ಒದಗಿಸುವಂಥ ಸೇವೆಗಳನ್ನು ಇನ್ ಟೈಮ್ದಲ್ಲಿ ಪೂರೈಸಲು ನಮ್ಗೆ ಅನುಕೂಲ ಆಗುತ್ತದೆ. ಹಾಗೂ ಮೂರನೇ ವಿಷಯ ಏನಂದರೆ, ಅಂತರ್ಜಿಲ್ಲಾ ವರ್ಗಾವಣೆ ಬಗ್ಗೆ ರೂಲ್ ಸಿಕ್ಸ್ಟೀನ್ ಏನು ಮನುಸ್ಥಾ ಮರುಸ್ಥಾಪನೆ ಮಾಡಲು ನಾವು ಈಗಾಗಲೇ ಮಾನ್ಯ ಕರ್ನಾಟಕ ಸರ್ಕಾರ ಗಮನಕ್ಕೆ ತಂದು ಅದು ಅದು ಕೂಡ ಏನಾದರೂ ನಮಗೆ ಯಾವುದೇ ರೀತಿ ಆದೇಶ ಪ್ರತಿ ಇನ್ನೂ ಸಿಕ್ಕಿರುವುದಿಲ್ಲ. ನಾಲ್ಕನೇದು, ನಮ್ಮ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಒದಗಿಸಿಕೊಡಲು ಈ ಪೂರ್ವದಲ್ಲಿ ಅವರು ಹೋರಾಟ ಮಾಡಿದ್ರು, ನಾವು ಹೋರಾಟ ಮಾಡಿದರು. ಅದು ವಿಷಯ ಬದಲು ಯಾವುದೇ ರೀತಿ ಸಕಾರಾತ್ಮಕ ಸ್ಪಂದನೆ ನಮಗೆ ಸಿಕ್ಕಿರುವುದಿಲ್ಲ. ಹೀಗೆ ಹಲವಾರು ಸಮಸ್ಯೆಗಳನ್ನ ನಾವು ದಿನನಿತ್ಯ ನಾವು ಗ್ರಾಮ ಮಟ್ಟದಲ್ಲಿ ಫೇಸ್ ಮಾಡ್ತಾ ಇದ್ದೇವೆ. ಅದಕ್ಕೆ ಮಾನ್ಯ ನಮ್ಮ ಮೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಮ್ಮದೊಂದು ಮನವಿ ಮಾಡ್ಕೋತೇವೆ ಅಂದರೆ, ಬರುವಂಥ ದಿನಗಳಲ್ಲಿ ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡಲಿದ್ರೆ ನಮಗೂ ಭಾಳ ಕಷ್ಟ ಉಂಟಾಗುತ್ತದೆ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
Sir
S B Pashapur, ಜಿಲ್ಲಾ ಉಪಾಧ್ಯಕ್ಷರು, ಬೆಳಗಾವಿ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ನಿರ್ದೇಶನದಂತೆ ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷ ನಿರ್ದೇಶನದಂತೆ ನಾವು ಮೊದಲನೇ ಹಂತದಲ್ಲಿ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸುಮಾರು ಏಳು ದಿವಸಗಳ ಕಾಲ ಮುಷ್ಕರವನ್ನು ಮಾಡಿದ್ವಿ ಮೊದಲನೇ ಹಂತದಲ್ಲಿ. ಆವಾಗ ನಮ್ಮ ಒಂದು ಏನು ಬೇಡಿಕೆಗಳಿವೆ ಅವು ಪೂರೈಸ್ತವಂತ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ನಾಲ್ಕು ತಿಂಗಳಾಯಿತು, ಯಾವುದೇ ರೀತಿ ಆಶ್ವಾ ಇದು ಬೇಡಿಕೆಗಳನ್ನು ಈಡೇರಿಸಿಲ್ಲ. ಅದರಿಂದ ನಾವು ಈಗ ಎರಡನೇ ಹಂತವಾಗಿ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಿರಂತರ ಅನಿರ್ದಿಷ್ಟವಾಗಿ ನಾವು ಈಗ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ನಾವು ಈ ವೇದಿಕೆ ಮುಖಾಂತರ ನಾವೇನು ಕೇಳ್ಕೊಳ್ಳೋದಂದ್ರೆ, ಗ್ರಾಮ ನಮ್ಮ ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಏನೈತಲ್ಲ, ತಾಂತ್ರಿಕ ಹುದ್ದೆ ಅಲ್ಲ. ಆದರೆ ನಮಗೆ ತಾಂತ್ರಿಕ ಹುದ್ದೆ ರೀತಿ ಇಪ್ಪತ್ತೊಂದು ಆ್ಯಪ್ ಆ್ಯಪ್ಗಳ ಮುಖಾಂತರ ನಮ್ಮಲ್ಲಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ. ಆದರೆ ನಾವೇನು ನಮ್ಮಲ್ಲಿ ಕೋ ನಾವು ಕೋರ್ತಾ ಇದ್ದೇವೆ ಅಂತಂದರೆ, ಈಗ ಆ ತಾಂತ್ರಿಕ ಹುದ್ದೆಗೆ ನೀಡುವಂಥ ವೇತನವನ್ನು ನಮ್ಮ ಹುದ್ದೆಗೆ ವೇತನ ನೀಡಬೇಕಂತ ನಾನು ಕೇಳ್ಕೊಳ್ತೇನೆ. ಆಮೇಲೆ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳವರೆಗೆ ಒಂದೇ ಹುದ್ದೆಯಲ್ಲಿ ನಿರಂತರ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಯಾವುದೇ ಒಂದು ಪದೋನ್ನತಿ ಹೊಂದಿಲ್ಲ. ಇದರಿಂದ ಸಾಕಷ್ಟು ಗ್ರಾಮ ಆಡಳಿತಾಧಿಕಾರಿಗಳು ನಿವೃತ್ತಿ ಅಂಚಿನಲ್ಲಿ ಬಂದಿದ್ದಾರೆ. ಸೊ ಅದಕ್ಕಾಗಿ ನಾವು ಒನ್ ಟೈಮ್ ಪ್ರಮೋಷನ್ ಅಂತ ಹತ್ತು ವರ್ಷ ಸೇವೆ ಸಲ್ಲಿಸ ಸಲ್ಲಿಸಿದವರಿಗೆ ಒನ್ ಟೈಮ್ ಪ್ರಮೋಷನ್ ಅಂತ ಪದೋನ್ನತಿ ನೀಡಿದರೆ ಅವರು ಇನ್ನೂ ಹೆಚ್ಚು ದಕ್ಷವಾಗಿ ಕೆಲಸವನ್ನು ನಿರ್ವಹಿಸಬಹುದಂತ ಈ ಮುಷ್ಕರದ ಮುಖಾಂತರ ನಾನು ಮಾನ್ಯ ಸರ್ಕಾರದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ಘಟಕೀಯ ವರ್ಗಾವಣೆ ಅಂದರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವರ್ಗಾವಣೆ ಅದನ್ನು ಹಿಂದೆ ಹಿಂತೆಗೆದು ಸುಮಾರು ಗ್ರಾಮ ಆಡಳಿತಾಧಿಕಾರಿಗಳಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಯಾಕೆಂದರೆ ಅವರು ಪಾಲಕರು ಈಗ ವಯಸ್ಸಾದ ಪಾಲಕರಿದ್ದಾರೆ, ಅವರಿಗೆ ಪಾಲನೆ ಪೋಷಣೆ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟೋ ಪತಿ ಪತ್ನಿ ಪ್ರಕರಣಗಳಿವೆ, ಅವು ಸಂಸಾರದ ಈ ಥರ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಸೊ ಅದಕ್ಕಾಗಿ ರೂಲ್ ಹದಿನಾರು ಎ ಮರುಸ್ಥಾಪಿಸಿ ಘಟಕೀಯ ವರ್ಗಾವಣೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೂ ಆಧಾರ್ ಸೀಡಿಂಗ್ ಅಂತ ಬರ್ತಾ ಬರ್ತಿದೆ ಪಹಣಿಯಲ್ಲಿ. ಅದು ನಾವು ಈಗ ಪ್ರತಿಶತ ತೊಂಬತ್ತು ಮಾಡಿದ್ರೂ ಅದಕ್ಕೆ ಮೇಲಾಧಿಕಾರಿಗಳು ಯಾವುದೇ ರೀತಿ ಏನಾದ್ರು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇನ್ನೂ ಹೆಚ್ಚಿಗೆ ಮಾಡ್ರಿ ಮಾಡ್ರಿ ಅಂತ ಪ್ರೆಷರ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಮಗೆ ಏನ ಹೌದು ಊರು ಊರಲ್ಲಿ ಇರುವುದಿಲ್ಲ ಕೆಲವೊಂದು ರೈತರು, ಆಮೇಲೆ ಕೆಲವೊಂದು ರೈತರು ಮರಣ ಹೊಂದಿದ್ದಾರೆ. ಆದ್ರೂ ಅವ್ರು ಮರಣ ಹೊಂದಿದವ್ರಿಗೆ ನಾವು ಪೌತಿ ಆಂದೋಲನ ರೀತಿ ನಾವು ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಅದನ್ನು ಪೌತಿ ಮಾಡಬೇಕು ಅಂತ ಸರ್ಕಾರ ನಮ್ಮನ್ನು ಒತ್ತಾಯಿಸ್ತಾ ಇದೆ. ಆ ಪೌತಿ ಏನಿದೆ ಅದು ಅವರು ಸ್ವ ಇಚ್ಛೆ, ಅವರು ಸ್ವ ಇಚ್ಛೆಯಿಂದ ಅದನ್ನು ಕೆಲಸ ಮಾಡ್ಕೋಬೇಕು. ಅದನ್ನು ಬಿಟ್ಟು ನಮ್ಮ ಮುಖಾಂತರ ಅದನ್ನು ನಾವೇ ಸ್ವತಃ ಅವ್ರ ಮನೆಗೆ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡುವಂಥ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಇದರಿಂದ ಮುಂದಿನ ಬಹಳಷ್ಟು ತೊಂದರೆಗಳ ಆಗ್ತವೆ. ಸೊ ಅದನ್ನು ಪೌತಿ ಆಂದೋಲನವನ್ನು ಕೈ ಬಿಡಬೇಕೆಂದು ಈ ವೇದಿಕೆ ಮುಖಾಂತರ ನಾನು ಮಾನ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬೆಂಬಲವನ್ನು ಸೂಚಿಸಿ ಕರುನಾಡು ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಹಾಗೂ ಅದರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ತಾಲೂಕಾ ಘಟಕ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಈ ವೇದಿಕೆಯ ಮುಖಾಂತರ ಅವರಿಗೆ ಅರ್ಪಿಸುತ್ತೇನೆ.